ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಯಾವ ರಾಶಿಯವರು ಯಾವ ಒಂದು ರತ್ನವನ್ನು ಧರಿಸಿದರೆ ಅದೃಷ್ಟ? 12 ರಾಶಿಗೆ 12 ಥರ ರತ್ನಗಳಿರುವಂಥದ್ದು ಅದೃಷ್ಟ ರತ್ನಗಳು. ಅದನ್ನು ಯಾವರಿಗೆ ಯಾವ ರಾಶಿಯವರು ಯಾವುದನ್ನು ಧರಿಸಿದರೆ ಒಳ್ಳೆಯದು, ಕೆಲವರಿಗೆ ಗೊತ್ತಿರ್ಬೋದು, ಕೆಲವರಿಗೆ ಗೊತ್ತೇ ಇಲ್ಲದೇ ಇರ್ಬೋದು. ಅದರ ಬಗ್ಗೆ ಮತ್ತು ಅದನ್ನು ಧರಿಸಿದರೆ ಯಾವ ಥರ ಉಪಯೋಗ ಆಗುತ್ತೆ ನಿಮಗೆ ವೈಯಕ್ತಿಕವಾಗಿ ಅನ್ನೋದನ್ನು ಕೂಡ ಡೀಟೇಲಾಗಿ ಹೇಳ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ರಾಶಿ ನಕ್ಷತ್ರದ ಜೊತೆಗೆ ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತನ್ನು ನಮೂದಿಸಿ, ಡೇಟ್ ಆಫ್ ಬರ್ತನ್ನು ನೋಡಿ ನಾನೇ ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಸುಲಭ ಸೂಕ್ತ ಪರಿಹಾರವನ್ನು ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಉತ್ತರ ಕೊಡುವಾಗ ಸ್ವಲ್ಪ ಆಚೀಚೆ ಆಗ್ಬೋದು ಸಮಯದ ಅಭಾವದಿಂದ. ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಕೊಟ್ಟೆ ಕೊಡ್ತೇನೆ, ಚೆಕ್ ಮಾಡ್ತಾ ಇರ್ಬೋದು. ಹಾಗೆಯೇ ಜ್ಯೋತಿಷಕ್ಕೆ ಅಥವಾ ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟ ಏನೇ ಪ್ರಶ್ನೆ ಇದ್ದರೂ ಕೂಡ ಕೇಳಬಹುದು, ಅದಕ್ಕೆ ತಕ್ಕ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಹಾಗೆಯೇ ನಾನು ನಂಬಿದ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದನೂ ನನ್ನ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ ಆದಷ್ಟು. ಹಾಗೆಯೇ ನೆನಪಿಟ್ಕೊಳ್ಳಿ, ಸಬ್ಸ್ಕ್ರೈಬ್ ಅಂತ ಮಾಡುವಾಗ ಅಲ್ಲಿ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಆಗ ಎಲ್ಲ ನನ್ನ ವೀಡಿಯೋ ನೋಟಿಫಿಕೇಷನ್ ಪಟ್ಟ ಅಂತ ನಿಮಗೆ ಸಿಗುತ್ತೆ. ಹಾಗೆಯೇ ಜೀವನದಲ್ಲಿ ಕೆಲವೊಮ್ಮೆ ಎದುರಾಗುವ ಅಡೆತಡೆಗಳಿಗೆ ಜ್ಯೋತಿಷಶಾಸ್ತ್ರದಲ್ಲಿ ಪರಿಹಾರ ಇದೆ. ಅದಂತೆ ನಿಮ್ಮ ರಾಶಿಗೆ ತಕ್ಕ ರತ್ನಗಳನ್ನು ಧರಿಸಿದರೆ ನಿಮ್ಮ ಜೀವನದಲ್ಲಿನ ಸಮಸ್ಯೆಗಳಿಗೆ ಪರಿಹಾರ ಸಿಗಲಿದೆ. ಮತ್ತು ಹಾಗಾಗಿ ಯಾವ ರಾಶಿಯವರು ಯಾವ ರತ್ನವನ್ನು ಧರಿಸಿದರೆ ಒಳ್ಳೆಯದು, ನಿಮಗೆ ಶುಭ ಫಲಗಳನ್ನು ತಂದುಕೊಡುವ ರತ್ನಗಳು ಯಾವುವು, ಒಂದೊಂದು ರಾಶಿಗೆ ಒಂದೊಂದು ರತ್ನ ಇರುವಂಥದ್ದು. ಜ್ಯೋತಿಷ್ಯ ಶಾಸ್ತ್ರವು ಮುಂದೆ ನಾವು ಎದುರಿಸಬಹುದಾದ ಸವಾಲುಗಳನ್ನು ತಿಳಿಸುತ್ತೆ, ಎಚ್ಚರಿಕೆ ನೀಡುತ್ತೆ, ಜೊತೆಗೆ ಆ ಸವಾಲುಗಳನ್ನು ಎದುರಿಸುವ ಪರಿಹಾರವನ್ನು ಕೂಡ ತಿಳಿಸುತ್ತೆ. ನಿಮ್ಮ ರಾಶಿಗೆ ಹೊಂದಿಕೊಂಡಿರುವ ಕೆಲವು ರತ್ನಗಳು ಇರುತ್ತವೆ. ಗ್ರಹಗಳು ನಿಮ್ಮ ಬದುಕಿನ ಆಗುಹೋಗುಗಳನ್ನು ನಿಯಂತ್ರಿಸದಂತೆ ಈ ರತ್ನಗಳು ನಿಮಗೆ ಎದುರಾಗಬಹುದಾದ ಕಿರಿಕಿರಿಗಳನ್ನು ಇಲ್ಲವಾಗಿಸುವ ಶಕ್ತಿಯನ್ನು ಹೊಂದಿರುವಂಥದ್ದು. ಹಾಗೆಯೇ ನಿಮ್ಮ ರಾಶಿಗೆ ಒಳಿತು ತರುವ ರತ್ನಗಳು ಯಾವುವು ಒಂದೊಂದಾಗಿ ನೋಡಿಕೊಂಡು ಹೋಗೋಣ. ಖಂಡಿತವಾಗ್ಲೂ ಇದು ಹೌದು ಕೂಡ. ಅಂದರೆ ಆ ಒಂದು ನಮ್ಮ ರಾಶಿಗೆ ತಕ್ಕಂತೆ ನಾವು ಏನಾದರೂ ಈ ಒಂದು ಬಂಗಾರದಲ್ಲಿ ಕಟ್ಟಿ ಅದನ್ನು ಕೈಗೆ ರಿಂಗ್ ಅಥವಾ ಚೈನಲ್ಲಿ ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಜೆಮ್ ಸ್ಟೋನ್ ಅಂತ ಹೇಳ್ತಾರೆ ಇಂಗ್ಲೀಷಲ್ಲಿ. ಖಂಡಿತವಾಗ್ಲೂ ನಮ್ಮ ಸಮಸ್ಯೆಗಳು ಅಥವಾ ನಮಗೆ ಬರಬಾರ್ದು ಅಂತ ಏನೇ ಅಡೆತಡೆಗಳು ಕೂಡ ನಿವಾರಣೆ ಆಗೋದಂತೂ ಖಂಡಿತ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವರು ಧೈರ್ಯ ಮತ್ತು ದೃಢತೆಗೆ ಹೆಸರಾದವರು. ಇವರಿಗೆ ಸೂಕ್ತವಾಗಿರುವುದು ಹವಳ, ಕೋರಲ್. ಹವಳ ಕೆಂಪು ಮತ್ತು ಬಿಳಿ ಎರಡು ಬಣ್ಣಗಳಲ್ಲಿ ಸಿಗುತ್ತೆ, ಗೊತ್ತಿರುವಂಥದ್ದು. ಕೆಂಪು ಹವಳ ಧೈರ್ಯ, ಮಹತ್ವಾಕಾಂಕ್ಷೆ, ವಿಶ್ವಾಸ ಶಕ್ತಿಯನ್ನು ಸಂಕೇತಿಸುತ್ತೆ. ಗುರುಗ್ರಹ ಜಾತಕದಲ್ಲಿ 7, 9, 10ನೇ ಮನೆಯಲ್ಲಿದ್ದಾಗ ಈ ಕೆಂಪು ಹವಳ ಧರಿಸಬೇಕು. ಹಾಗಿದ್ದಾಗ ಇದು ಮೂಳೆ ಮತ್ತು ಕಣ್ಣಿನ ಸಮಸ್ಯೆ ಇದ್ದರೆ ಕಡಿಮೆ ಮಾಡಬಹುದು ಅಂತ ನಂಬಲಾಗಿದೆ. ಈ ಹವಳು ಧೈರ್ಯಶಾಲಿಯನ್ನಾಗಿ ಮಾಡಬಹುದು. ಅದನ್ನು ಧರಿಸಿದರೆ ನೀವು ಕಳೆದುಕೊಂಡದ್ದನ್ನು ಮರಳಿ ಪಡೆಯಬಹುದು. ವೃಷಭ ರಾಶಿ. ನಿಷ್ಠೆ, ಕರುಣೆ, ದಯಾಮಯತೆ, ವಿಶ್ವಾಸ, ಅರ್ಹತೆ ಇವರ ಗುಣ. ಪ್ರೀತಿ ಪಾತ್ರ ಸ್ವಭಾವ. ಇವರ ರಾಶಿಗೆ ಸೂಕ್ತವಾಗಿದ್ದು ಕ್ಷೀರ, ಸ್ಫಟಿಕ ಮತ್ತು ವಜ್ರ. ಇದರಲ್ಲಿ ಎರಡರಲ್ಲಿ ಒಂದನ್ನು ಧರಿಸಬಹುದು. ಈ ರತ್ನಗಳನ್ನು ಧರಿಸಿದರೆ ಇವರಿಗೆ ಪ್ರೀತಿ ಮತ್ತು ಐಷಾರಾಮಿತನ ಒಲಿಯುವಂಥದ್ದು ಅಂತ ನಂಬಲಾಗಿದೆ. ವಜ್ರವು ಇವರಿಗೆ ಶಾಂತಿ ನೀಡುತ್ತೆ, ಶ್ರೀಮಂತಿಕೆ ಮತ್ತು ಆನಂದ ಎರಡನ್ನ ದಯಪಾಲಿಸಬಹುದು. ವಜ್ರವು ದಾಂಪತ್ಯವನ್ನು ಕೂಡ ಸುಖಮಯವಾಗಿಸುತ್ತೆ. ಹಾಗೆಯೇ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ನೋಡೋದಾದರೆ ಎಮರಾಲ್ಡ್ ಅಂದರೆ ಪಚ್ಚೆ. ಪಚ್ಚೆ ಕಲ್ಲು ನೆಮ್ಮದಿ ಮತ್ತು ಬೆಳವಣಿಗೆಯನ್ನು ಸೂಚಿಸುವ ರತ್ನ. ಈ ರತ್ನ ಧರಿಸಿದರೆ ಈ ರಾಶಿಯವರು ಬೆಳವಣಿಗೆ ಹೊಂದಬಹುದು, ಶಾಂತ ಚಿತ್ತರಾಗಿರಬಹುದು. ಈ ರತ್ನವು ಇವರನ್ನು ಮಾತುಕರನ್ನಾಗಿಸಬಹುದು, ಬುದ್ಧಿವಂತಿಕೆಯಿಂದ ನಡೆಯುವಂತೆ ಮಾಡಬಹುದು, ಜೊತೆಗೆ ನೆಮ್ಮದಿ ಕೊಡಬಹುದು. ಜ್ಞಾಪಕ ಶಕ್ತಿ, ಮಾತಿನ ಸಮಸ್ಯೆ ಇದ್ದರೆ ಅದನ್ನು ಕೂಡ ನಿವಾರಿಸಲು ಸಹಾಯ ಮಾಡುತ್ತೆ. ನೆಕ್ಸ್ಟ್ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ರತ್ನ ಮುತ್ತು. ಮುತ್ತು ನಕಾರಾತ್ಮಕ ಶಕ್ತಿಗಳನ್ನು ಹೀರಿಕೊಂಡು ಶಾಂತಿ, ನೆಮ್ಮದಿ ನೀಡುವಂಥದ್ದು ಎಂಬುದು ನಂಬಿಕೆ. ಜೊತೆಗೆ ಮುತ್ತು ಅದೃಷ್ಟವನ್ನು ತರುತ್ತೆ ಎನ್ನಲಾಗುತ್ತೆ. ನೀವು ಅಂದುಕೊಂಡಿದ್ದು ದೊರಕಬಹುದು, ಯೋಚನೆಯಲ್ಲಿ ಪಕ್ವತೆ ಬರುವುದು, ದಾಂಪತ್ಯದಲ್ಲಿ ಖುಷಿಯನ್ನು ಒದಗಿಸಬಹುದು ಈ ಒಂದು ಮುತ್ತನ್ನು ಧರಿಸಿದರೆ, ಅಂದರೆ ನಿಮ್ಮ ಅದೃಷ್ಟದ ರತ್ನ. ನೆಕ್ಸ್ಟ್ ಸಿಂಹರಾಶಿ. ಸಿಂಹರಾಶಿಯವರಿಗೆ ಮಾಣಿಕ್ಯ ಸೂಕ್ತವಾದ ರತ್ನ. ಅದರಲ್ಲೂ ನೈಸರ್ಗಿಕ ಮಾಣಿಕ್ಯವನ್ನು ರಚಿಸಿದರೆ ಉತ್ತಮ ಆರೋಗ್ಯ ನಿಮ್ಮದಾಗಬಹುದು, ವೃತ್ತಿ ಮತ್ತು ವೈಯಕ್ತಿಕ ಬದುಕಿನಲ್ಲಿ ಒಳಿತಾಗಬಹುದು. ಮಾಣಿಕ್ಯ ದುಃಖವನ್ನು ದೂರ ಮಾಡುತ್ತೆ, ಘನತೆಯನ್ನು ಹೆಚ್ಚಿಸುತ್ತೆ, ಬಲವರ್ಧಿಸುವ ಮೂಲಕ ನೆರವಾಗಬಹುದು. ನೆಕ್ಸ್ಟ್ ನೋಡೋದಾದರೆ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೂ ಕೂಡ ಏನು ಪಚ್ಚೆ ಎಮರಾಲ್ಡ್ ರಾಶಿರತ್ನ. ತುಂಬ ಪ್ರಾಕ್ಟಿಕಲ್ ಯೋಚನೆ, ಅವರು ವಿಶ್ಲೇಷಣೆ ಮಾಡುವುದು ಅವರ ಸ್ವಭಾವ, ಎಲ್ಲವನ್ನ ತಿಳಿದುಕೊಳ್ಬೇಕೆನ್ನುವ ಆಸೆ ಅವರಿಗೆ. ಇವರು ಈ ಒಂದು ರತ್ನವನ್ನು ಧರಿಸಿದರೆ ಸಕಾರಾತ್ಮಕ ಪರಿಣಾಮ ಬೀರಬಹುದು, ಬುದ್ಧಿವಂತಿಕೆ ಹೆಚ್ಚಿಸುತ್ತೆ, ಆಂತರಿಕ ಶಕ್ತಿಯನ್ನು ಮತ್ತಷ್ಟು ಬಲಗೊಳಿಸುತ್ತೆ. ಇದು ಕನ್ಯಾ ರಾಶಿಯವರಿಗೆ. ನೆಕ್ಸ್ಟ್ ನೋಡೋದಾದರೆ ತುಲಾರಾಶಿಯವರಿಗೆ. ತುಲಾರಾಶಿಯವರಿಗೆ ಯಾವುದು ಅಂದರೆ ವಜ್ರ. ತುಲಾರಾಶಿಯವರಿಗೆ ವಜ್ರ ಧರಿಸುವುದು ಒಳ್ಳೆಯದು. ಈ ರತ್ನವು ಸಂಪತ್ತು, ವೃದ್ಧಿ, ಭಾಗ್ಯ ನೀಡುವಂಥದ್ದು ಎನ್ನಲಾಗಿದೆ. ಜೊತೆಗೆ ಶಾಂತಿ ನೀಡುತ್ತೆ, ದಾಂಪತ್ಯವನ್ನು ಅತ್ಯಂತ ಆನಂದಮಯವಾಗಿ ಮಾಡುತ್ತೆ. ಈ ರತ್ನವು ಧರಿಸಿದರೆ ಅದೃಷ್ಟ ಬರಲಿದೆ, ಅದೃಷ್ಟ ನಿಮ್ಮ ದಾರಿಯನ್ನು ಸುಗಮಗೊಳಿಸುತ್ತೆ. ನೆಕ್ಸ್ಟ್ ನೋಡೋದಾದರೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಕೂಡ ಯಾವುದು ಅಂದರೆ ಹವಳ, ಕೆಂಪು ಹವಳ ಇವರದ ಅದೃಷ್ಟ ರತ್ನ. ಇದು ಏನು ಕೆಂಪು ಹವಳ ಒಳಿತು ತರುತ್ತೆ ಎಂಬ ಕಾರಣಕ್ಕೆ ಕೆಂಪು ಹವಳವನ್ನು ಶಿಫಾರಸು ಮಾಡಲಾಗುತ್ತೆ. ಕೆಂಪು ಹವಳ ನಿರ್ಣಯ ತೆಗೆದುಕೊಳ್ಳುವ ಶಕ್ತಿಯನ್ನು ಹೆಚ್ಚಿಸುತ್ತೆ, ಧೈರ್ಯ, ಸ್ವಾಭಿಮಾನ ಸ್ವಭಾವವನ್ನು ಮತ್ತಷ್ಟು ತೀವ್ರಗೊಳಿಸಬಹುದು, ಸಮಸ್ಯೆಗಳನ್ನು ಪರಿಣಾಮಕಾರಿ ನಿಭಾಯಿಸುವ ಶಕ್ತಿಯನ್ನು ಒದಗಿಸುತ್ತೆ. ನೆಕ್ಸ್ಟ್ ನೋಡೋದಾದರೆ ಧನಸ್ಸು. ಧನಸ್ಸು ರಾಶಿಯವರಿಗೆ ಪುಷ್ಯರಾಗ ಅಥವಾ ಏನು ಹೇಳ್ತಾರೆ ಯೆಲ್ಲೋ ಸಫಾಯರ್ ಅಂತ ಹೇಳ್ತಾರೆ, ಹಳದಿ ಮಣಿ ರತ್ನ ಪುಷ್ಯರಾಗ. ಇಂಗ್ಲೀಷಲ್ಲಿ ಯೆಲ್ಲೋ ಸಫೈರ್ ಅಂತ ಕರೆಯಲಾಗುವ ಈ ಒಂದು ರತ್ನ ಹಳದಿ ಮಣಿಯನ್ನು ಜ್ಞಾನದ ಕಲ್ಲು ಅಂತಲೇ ಕರೆಯಲಾಗುತ್ತೆ. ಬುದ್ಧಿವಂತಿಕೆ ಕಲ್ಲು ಎಂದರೆ ಪರಿಗಣಿಸಲಾಗುತ್ತೆ. ಈ ಮಣಿಯನ್ನು ಧರಿಸಿದರೆ ಧೈರ್ಯ, ಸಂತೋಷ, ನೆಮ್ಮದಿ ಸಿಗುತ್ತೆ, ಸಕಾರಾತ್ಮಕ ಬದಲಾವಣೆಗಳನ್ನು ತರುತ್ತೆ. ಈ ರತ್ನವನ್ನು ನಿಮಗೆ ಅದೃಷ್ಟದ ಕಲ್ಲು ಎಂದೇ ಪರಿಗಣಿಸಲಾಗುತ್ತೆ. ಮದುವೆ ಆಗದವರು ಇದನ್ನು ಧರಿಸಿದರೆ ಶೀಘ್ರ ಮದುವೆಯ ಭಾಗ್ಯ ಕೂಡಿ ಬರುವಂಥದ್ದು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಮಕರ ರಾಶಿ. ಮಕರ ರಾಶಿಯವರಿಗೆ ನೀಲಂ ಅಥವಾ ನೀಲ, ಬ್ಲೂ ಸಫೈರ್ ಅಂತ ಕರೀತಾರೆ. ಅದನ್ನು ಅಂತ ಕರೆಯಲ್ಪಡುವ ನೀಲಮಣಿ ಸೂಕ್ತ. ಇದನ್ನು ಧರಿಸಿದರೆ ಜನಪ್ರಿಯತೆ, ಆರೋಗ್ಯ, ಸಂಪತ್ತು, ಭಾಗ್ಯ ದೊರಕುವಂಥದ್ದು, ನಕಾರಾತ್ಮಕ ಶಕ್ತಿಗಳು ದೂರ ಉಳಿಯುತ್ತೆ, ಸಂಧಿವಾತ, ಮೊಣಕಾಲಿನ ಸಮಸ್ಯೆಗಳನ್ನು ಇದು ಕಡಿಮೆ ಮಾಡುತ್ತೆ ಅಂತ ನಂಬಲಾಗಿದೆ. ನೈಸರ್ಗಿಕ ಈ ಒಂದು ನೀಲಮಣಿಯನ್ನು ಧರಿಸುವುದು ಒಳಿತು.
ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಕುಂಭರಾಶಿ. ಕುಂಭರಾಶಿಗೆ ಕೂಡ ನೀಲಮಣಿ, ಯಾಕಂದರೆ ಮಕರ ಮತ್ತು ಕುಂಭಕ್ಕೆ ಅಧಿಪತಿ ಶನಿ, ನೀಲಮಣಿ ಒಳ್ಳೆಯದು. ನಿಮಗೆ ಆಗಾಗ ನಕಾರಾತ್ಮಕ ಯೋಚನೆಗಳು ಬರುತ್ತಿರಬಹುದು. ಈ ರತ್ನವನ್ನು ಧರಿಸಿದರೆ ಕೆಟ್ಟ ಯೋಚನೆಗಳು ದೂರವಾಗುತ್ತೆ, ಸಂತೋಷ ಹೆಚ್ಚಾಗುತ್ತೆ, ಜೊತೆಗೆ ಮನಃಶಾಂತಿ ಕೂಡ ದೊರಕುತ್ತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಮೀನರಾಶಿ. ಮೀನರಾಶಿಗೆ ಹಳದಿ ಮಣಿ ಅಂದರೆ ಏನು ಎಲ್ಲೋ ಸಫಾಯರ್ ಅಂತ ಹೇಳ್ತಾರಲ್ವ, ಅದು ನಿಮಗೆ ಸೂಚಿಸಲಾಗುತ್ತೆ. ಈ ಹಳದಿ ಮಣಿ ನಿಮ್ಮನ್ನು ಸಂತೋಷವಾಗಿಡುತ್ತೆ, ಬೇಗ ಮದುವೆ ಭಾಗ್ಯ ದೊರಕುತ್ತೆ, ಸಹನಾಶಕ್ತಿ ಹೆಚ್ಚಿಸುತ್ತೆ, ಶ್ರೀಮಂತಿಗೆ ಯಶಸ್ಸು ನಿಮ್ಮನ್ನು ಹುಡುಕೊಂಡು ಬರಬಹುದು, ಅದರಿಂದ ನಿಮ್ಮ ಶಕ್ತಿ ಹೆಚ್ಚಾಗಬಹುದು. ಅಂದರೆ ಎರಡೆರಡು ರಾಶಿಗೆ ಕೆಲವುದಕ್ಕೆ ಒಂದೇ ಒಂದು ಒಂದೊಂದೇ ಸೇಮ್ ಇದು ಇರುತ್ತೆ ಅಲ್ವಾ, ಏನು ಅದೃಷ್ಟದ ರತ್ನ. ಧನ್ಯವಾದಗಳು.